ನಮಸ್ಕಾರ ಕೆ ಆರ್ ಪುರ, ನಾನು ನಿಮ್ಮ ಸಿಂಪಲ್ ಮನುಷ್ಯ, ಸಿಂಪಲ್ ನೈನ್ ನ್ಯೂಸ್ಗಾಗಿ. ಇವತ್ತಿನ ದಿನ ನಾವು ನಮ್ಮ ಕೃಷ್ಣರಾಜಪುರದ ತೂಗು ಸೇತುವೆ, one of the iconic cable stayed bridge ಬಗ್ಗೆ ಮಾತಾಡೋಕ್ಕೆ ಮುಂದೆ ಬಂದಿದ್ದೀವಿ. ಈ ಬ್ರಿಡ್ಜಿನ ಉದ್ಘಾಟನೆ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೈಮ್ ಮಿನಿಸ್ಟರ್ ಅಟಲ್ ಬಿಹಾರಿ vajpayee ಅವರು, one of the finest chief minister S M Krishna ಅವರು, ಅನಂತ್ ಕುಮಾರ್ ಅವರು, C K Jafar Sharif, Major General Khanduri, guest of honour T N Chaturvedi, Nitish Kumar, Dharam Singh ಹಾಗೂ ಎ ಕೃಷ್ಣಪ್ಪನವರು ಅವರ ಕೈಯಿಂದ ಉದ್ಘಾಟನಾ ಸಮಾರಂಭ ನಡೆಯಿತು. ಎರಡು ಸಾವಿರದ ಒಂಬತ್ತರಲ್ಲಿ one of the most outstanding national bridge ಅಂತ ಅವಾರ್ಡ್ ಪಡೆಯಿತು ನಮ್ಮ ಕೃಷ್ಣರಾಜಪುರದ ತೂಗು ಸೇತುವೆ. ಅಂತ ಐತಿಹಾಸಿಕ ಬ್ರಿಡ್ಜಿಗೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ನಾನು ಸ್ಟಾರ್ಟಿಂಗ್ನಲ್ಲೇ ಹೇಳಿದಾಗೆ some of the finest people this country has seen, Atal Bihari Vajpayee ಅವರು, ಎಸ್ ಎಂ ಕೃಷ್ಣರವರು ಮತ್ತು ಇತರರು, ಇವರೆಲ್ಲರ ಹೆಸರುಗಳು ಈ ತೂಗು ಸೇತುವೆ ಮೇಲಿರುವ ನಾಮಫಲಕದಲ್ಲಿ ಇದೆ. ಈಗ ಆ ನಾಮಫಲಕ ಒಡೆದು ಚೂರು ಚೂರಾಗಿ ಕೆಳಗೆ ಬೀಳ್ತಾ ಇದೆ. ಸೊ ನಮ್ಮ ಸಿಂಪಲ್ ನೈನ್ ನ್ಯೂಸ್ ವತಿಯಿಂದ ಕೇಳ್ಕೊಳೋದಿಷ್ಟೇನೆ, ಈ ವಿಚಾರವನ್ನು ಶೋಭಾ ಕರಂದ್ಲಾಜೆ ಅವರಿಗೆ ತಲುಪಿಸಬೇಕು, ಆ ಒಂದು ನಾಮಫಲಕಗಳನ್ನು ಪುನರ್ನಿರ್ಮಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸೊ ಇದೇ ರೀತಿ ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುತ್ತಿರುವ ವಿಷಯಗಳನ್ನು ಎಲ್ಲರಿಗೂ ತಿಳಿಸ್ಬೇಕಂದ್ರೆ ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಷಯವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಂತ ನಾನು ನಿಮ್ಮ ಸಿಂಪಲ್ ಮನುಷ್ಯ, ಸಿಂಪಲ್ ನೈನ್ ನ್ಯೂಸ್ಗಾಗಿ ಧನ್ಯವಾದಗಳು.